ನಿಧಾನ ಮಾಡ್ಕೋಬೇಕಂತ.
ಸಣ್ಣ ಮಾಡಕ್.
ಸಣ್ಣ ಮಾಡಬೇಡ, ಅದೆಲ್ಲ ಪೂರ್ತಿ ಮಾಡು ಹಾಗೆ. ಹಾಂ, ಈ ಗಿಡ ಆಗ್ತಾ ಇದೆ. ಉಲ್ಟೆ ಮಾಡಬೇಡ ಅವ್ರು.
ಸರಿ, ಕಟ್ ಬನ್ನಿ.
ಹಾಂ, ಹಂಗೆ ಹೋಗ್ ಮುಂದಕ್ಕೆ.
ಗಣಿಗಾರಿಕೆ ಮಾಡ್ತೀನಿ.
ಪ್ಲಾಸ್ಟಿಕ್ ಉತ್ಪಾದನೆ ಮಾಡಿ ದೊಡ್ಡ ಫ್ಯಾಕ್ಟ್ರಿ
ನಗರೀಕರಣ ಮಾಡ್ತೀನಿ.
ಗಣಿಗಾರಿಕೆ ಮಾಡ್ತೀನಿ.
ನಾನ್ ಬೇಟೆ.
ರಾಸಾಯನಿಕ ಗೊಬ್ಬರ ಹಾಕ್ತೇನೆ.
ಪ್ಲಾಸ್ಟಿಕ್ ಉತ್ಪಾದನೆ ಮಾಡಿ ದೊಡ್ಡ ಫ್ಯಾಕ್ಟ್ರಿ ನಗರೀಕರಣ ಮಾಡ್ತೀನಿ. ದೊಡ್ಡ ಸಿಟಿ ತಗೊಳ್ತೀನಿ.
ಗಣಿಗಾರಿಕೆ ಮಾಡ್ತೀನಿ.
ಈ ಕಾಡಿನಲ್ಲಿ ಸಿಂಹ, ಹುಲಿ, ಜಿಂಕೆ, ಚಿರತೆ ಇವೆಲ್ಲ ಇವೆ. ಇವುಗಳನ್ನ ಬೇಟೆಯಾಡಿ ಇವುಗಳ ಚರ್ಮನ ಬೇರೆ ದೇಶಕ್ಕೆ ಮಾರಿ ದೊಡ್ಡ ಶ್ರೀಮಂತಳಾಗ್ತೀನಿ, ದೊಡ್ಡ ಶ್ರೀಮಂತಳಾಗ್ತೀನಿ.
ಗಣಿಗಾರಿಕೆ ಮಾಡ್ತೀನಿ.
ಈ ಭೂಮಿಯಲ್ಲಿ ರಾಸಾಯನಿಕ ಗೊಬ್ಬರಗಳನ್ನು ಹಾಕಿ ಬೇಗ ಬೇಗ ಬೆಳೆದು ಹೆಚ್ಚು ಹೆಚ್ಚು ಹಣಕ್ಕೆ ಮಾರಿ ದೊಡ್ಡ ಶ್ರೀಮಂತನಾಗ್ತೇನೆ, ದೊಡ್ಡ ಶ್ರೀಮಂತನಾಗ್ತೇನೆ. ಕೀಟನಾಶಕಗಳು, ರಾಸಾಯನಿಕ ಗೊಬ್ಬರಗಳು, ಕೀಟನಾಶಕಗಳು, ರಾಸಾಯನಿಕ ಗೊಬ್ಬರಗಳು.
ಆಹಾ, ಈ ನೆಲನೆಲ್ಲ ಬಗ್ದು ಖನಿಜನೆಲ್ಲ ಹೊರಗ್ ತೆಗ್ದು ಅದನ್ನ ನಾನು ಹೊರದೇಶಕ್ಕೆ ಮಾರಿ ನಾನ್ ದೊಡ್ಡ ಶ್ರೀಮಂತನಾಗ್ತೀನಿ. ಗಣಿಗಾರಿಕೆ ಮಾಡ್ತೀನಿ, ನಾನ್ ಗಣಿಗಾರಿಕೆ ಮಾಡ್ತೀನಿ.
ನನ್ಗೊಂದು, ನನ್ ಗಂಡಂಗೊಂದು, ನನ್ ಮಗುಂಗೊಂದು ಈ ಕಾಡನ್ನೆಲ್ಲ ತಗೊಳ್ತೀನಿ. ದೊಡ್ಡ ಬಿಲ್ಡಿಂಗ್ ಕಟ್ಟಿಸ್ತೀನಿ, ಅದು ತುಂಬಾ ಹೆಸರಾಗಿಸ್ತೀನಿ, ಐಷಾರಾಮಿ ಜೀವನ ಮಾಡ್ತೀನಿ, ಐಷಾರಾಮಿ.
ಅಬ್ಬಬ್ಬಾ, ಎಂತ ದೊಡ್ಡದಾದ ಕಾಡು! ಕಾಡಿನಲ್ಲಿರುವ ಮರಗಳನ್ನೆಲ್ಲ ಕಡಿದು ಬೆಟ್ಟ ಗುಡ್ಡಗಳನ್ನೆಲ್ಲ ನೆಲಸಮ ಮಾಡಿ ಈ ನೆಲ ಅಭಿವೃದ್ಧಿಯಿಂದ ಸಾಗುತ್ತಿದೆ. ನಗರೀಕರಣ ಮಾಡ್ತೀನಿ ಮಹಾಜನಗಳೇ, ನಗರೀಕರಣ ಮಾಡ್ತೀನಿ, ನಗರೀಕರಣ ಮಾಡ್ತೀನಿ.
ಈ ಕಾಡಲ್ಲೊಂದು ಪ್ಲಾಸ್ಟಿಕ್ ಫ್ಯಾಕ್ಟ್ರಿನ ತೆಗೆದು ಎಲ್ಲರೂ ಪ್ಲಾಸ್ಟಿಕ್ ತಟ್ಟೆ, ಪ್ಲಾಸ್ಟಿಕ್ ಲೋಟ, ಪ್ಲಾಸ್ಟಿಕ್ ಕವರ್ನ ಉಪಯೋಗಿಸೋ ಹಾಗೆ ಮಾಡಿ ಎಲ್ಲವನ್ನು ಪ್ಲಾಸ್ಟಿಕ್ ಮಯ ಮಾಡ್ತೀನಿ, ಎಲ್ಲವನ್ನು ಪ್ಲಾಸ್ಟಿಕ್ ಮಯ ಮಾಡ್ತೀನಿ.
ಗಣಿಗಾರಿಕೆ ಮಾಡ್ತೀನಿ.
ನಗರೀಕರಣ ಮಾಡ್ತೀನಿ.
ಗಣಿಗಾರಿಕೆ ಮಾಡ್ತೀನಿ.
ನಗರೀಕರಣ ಮಾಡ್ತೀನಿ.
ಗಣಿಗಾರಿಕೆ ಮಾಡ್ತೀನಿ.
ಬುದ್ಧಿ ಹೇಳುವ ದೊಡ್ಡವರೇ ನಮ್ಮನೇಕೆ ಕೊಲ್ಲುವಿರಿ? ಬುದ್ಧಿ ಹೇಳುವ ದೊಡ್ಡವರೇ ನಮ್ಮನೇಕೆ ಕೊಲ್ಲುವಿರಿ? ಬೆಳೆಯಬೇಡವೇ ನಿಮ್ಮ ಮಕ್ಕಳು, ನಲಿಯಬೇಡವೇ ನಿಮ್ಮ ಮಕ್ಕಳು ಶುದ್ಧ ವಾತಾವರಣದಲ್ಲಿ, ಶುದ್ಧ ವಾತಾವರಣದಲ್ಲಿ? ನಾವು ಮಕ್ಕಳು ಮುಂದಿನ ಪ್ರಜೆಗಳು, ನಮಗೊಂದಿಷ್ಟು ಉಳಿಸಿ. ನಾವು ಮಕ್ಕಳು ಮುಂದಿನ ಪ್ರಜೆಗಳು, ನಮಗೊಂದಿಷ್ಟು ಉಳಿಸಿ. ನಿರ್ಮಲ ಗಾಳಿ, ನೀರು, ಬೆಳಕು, ನಿರ್ಮಲ ಗಾಳಿ, ನೀರು, ಬೆಳಕು, ಇಷ್ಟಾದರೂ ನಮಗುಳಿಸಿ, ಇಷ್ಟಾದರೂ ನಮಗುಳಿಸಿ. ನಾವು ಮಕ್ಕಳು ಮುಂದಿನ ಪ್ರಜೆಗಳು, ನಮಗೊಂದಿಷ್ಟು ಉಳಿಸಿ. ನಿರ್ಮಲ ಗಾಳಿ, ನೀರು, ಬೆಳಕು,
ನಾಟಕ ನೋಡಲೆಂದರೆ ಪ್ರೇಕ್ಷಕ ಮಹಾಶಯರಿಗೆ ನನ್ನ ನಮಸ್ಕಾರಗಳು. ನಾನು ನಿಮಗೊಂದು ಕತೆ ಹೇಳ್ತೀನಿ.
ಆ ಕತೆಲಿರೋ ವ್ಯಥೆನ ಅರ್ಥ ಮಾಡ್ಕೊಂಡು
ಆ ವ್ಯಥೆನ ದೂರ ಮಾಡೋ ಪ್ರಯತ್ನ ಮಾಡ್ತೀರಾ?
ಮಾಡ್ತಾರೆ, ಮಾಡೇ ಮಾಡ್ತಾರೆ. ಮಾಡ್ತೀರಾ ಅಲ್ವಾ?
ಮಾಡ್ಲೇಬೇಕು, ಇಲ್ಲಾಂದ್ರೆ ಇನ್ನೇನಿದೆ ಕೆಲ್ಸ, ಹೀಗೆ ಕತೆ ಕೇಳ್ತಾ ಕೂರ್ಬೇಕಾಗುತ್ತಷ್ಟೇ.
ಯಾಕಪ್ಪ, ಏನಾಯ್ತು?
ಇನ್ನೇನಾಗ್ಬೇಕಿದೆ, ಕಾಲ ಕಾಲಕ್ಕೆ ಮಳೆ ಇಲ್ಲ, ಮಳೆ ಇಲ್ದೆ ಬೆಳೆ ಇಲ್ಲ. ಅಲ್ಲೆಲ್ಲ ಒಂದು ಕಡೆ ಮಳೆ ಜಾಸ್ತಿ ಆಗಿ ಪ್ರವಾಹನೇ ಆಗೈತೆ.
ಇನ್ನೊಂದು ಕಡೆ ಭೂಕಂಪನೇ ಆಯ್ತಂತೆ.
ಒಂದು ಕಡೆ ಕುಡಿಯೋಕು ಸಹ ನೀರಿಲ್ಲ. ಒಂದು ಸಲ ವಿಪರೀತ ಬಿಸಿ ಇದ್ರೆ
ಇನ್ನೊಂದು ಸಲ
ವಿಪರೀತ ಚಳಿ ಇರುತ್ತೆ. ಇದೆಲ್ಲ ಯಾಕೆ ಹೀಗಾಗ್ತಿದೆ ಸೂತ್ರಧಾರ?
ಸರಿಯಾದ ವಿಚಾರಕ್ಕೆ ಬಂದಿದ್ದೀರಾ. ಈ ಕಥೆಯನ್ನೊಮ್ಮೆ ನೋಡಿ.
ಯಾವ ಕತೆ ಸೂತ್ರಧಾರ?
19ನೇ ಶತಮಾನದ ಅಂತ್ಯಭಾಗ. ಬ್ರಿಟಿಷರು ರಾಷ್ಟ್ರದೆಲ್ಲೆಡೆ ತಮ್ಮ ಆಧಿಪತ್ಯ ಸಾಧಿಸಿದ ಸಮಯ. ಅನನ್ಯ ಜೀವ ಸಂಕುಲಗಳಿಂದ ಸಮೃದ್ಧವಾಗಿದ್ದ ಪಶ್ಚಿಮ ಘಟ್ಟಗಳ ಶ್ರೇಣಿಯ ತಮಿಳುನಾಡು ರಾಜ್ಯದ ಕೊಯಮತ್ತೂರಿನಿಂದ 60 ಮೈಲಿ ದೂರದ ಪ್ರದೇಶ. ಈ ಪ್ರದೇಶಕ್ಕೆ ಆಗ ಹೆಸರೇ ಇರಲಿಲ್ಲ. ಗಗನಚುಂಬಿ ಮರಗಳ ಮೇಲ್ಛಾವಣಿಯನ್ನು ಭೇದಿಸಿ ಭೂಸ್ಪರ್ಶ ಮಾಡಲು ಸೂರ್ಯನ ಕಿರಣಗಳು ಸೆಣಸುತ್ತಿದ್ದ ದಟ್ಟವಾದ ಕಾಡ ನಡುವೆ ಹುಲ್ಲುಗಾವಲುಗಳ ಅನಂತಹ ಬಯಲು. ಆಫ್ರಿಕಾದಂತೆ ಅದು ಹೊರಗಿನ ಪ್ರಪಂಚಕ್ಕೆ ಪರಿಚಯವೇ ಇರಲಿಲ್ಲ. ಅಂತಹ ದಟ್ಟಡವಿಯನ್ನು ತಮ್ಮ ಜೀವದಂತೆ ಪ್ರೀತಿಸುತ್ತಿದ್ದ ಆದಿವಾಸಿಗಳ ತಾಣ ಕೆಲವೇ ಕೆಲವು ವರ್ಷಗಳಲ್ಲಿ ಅಲ್ಲಿನ ಜೀವಸಂಕುಲವೆಲ್ಲ ಮಾಯವಾಗಿ 19ನೇ ಶತಮಾನದ ಅಂತ್ಯಭಾಗದಲ್ಲಿ ಒಂದು ದಿನ.
ಓ ಓ, ನೀನು ಬಹಳ ದಣಿದಿದ್ದೀಯ, ಸ್ವಲ್ಪ ಕಾಲ ವಿಶ್ರಮಿಸು. ಅಷ್ಟರಲ್ಲಿ ನಾನು ಈ ದಟ್ಟಾರಣ್ಯದ ಸೌಂದರ್ಯವನ್ನು ಸವಿಯುತ್ತೇನೆ. ಅಬ್ಬಬ್ಬಬ್ಬಾ, ಎಂತಹ ಕಾಡು, ಎಂತಹ ಸೌಂದರ್ಯ! ಹಾ, ನಾನು ಮಾರ್ಚ್, ಕಾರ್ವೆಲ್ ಮಾರ್ಚ್. ನಾನೊಬ್ಬ ಬ್ರಿಟಿಷ್ ಅಧಿಕಾರಿ. ಕೊಯಮತ್ತೂರಿನಿಂದ 100 ಕಿಲೋಮೀಟರ್ ದಕ್ಷಿಣಕ್ಕೆ ಬಂದರೆ ಬಹಳ ಸುಂದರವಾದ ಕಾಡಿದೆ ಎಂದು ಕೇಳಿದ್ದೆ. ಈಗ ನೋಡುತ್ತಿದ್ದೇನೆ. ನಾವು ಅಂದರೆ ಬ್ರಿಟಿಷರು ಹೊಸದನ್ನು ಶೋಧಿಸುವ ಪ್ರವೃತ್ತಿ ನಮಗೆ ರಕ್ತಗತವಾಗಿಯೇ ಬಂದಿದೆ. ಅಂಥದ್ರಲ್ಲಿ ಇಂತಹ ದಟ್ಟವಾದ ಕಾಡು ನಮ್ಮ ಪೂರ್ವಿಕರ ಕಣ್ಣಿಗೆ ಬೀಳದಿರುವುದೇ ಆಶ್ಚರ್ಯ. ಅಬ್ಬಾ, ಎಂತಹ ಕಗ್ಗತ್ತಲು! ಇಂತಹ ಕಗ್ಗತ್ತಲಲ್ಲೂ ಜೀರುಂಡೆಗಳ ಗದ್ದಲ, ಮಹಾಮೌನ ಎಂತಹವರ ಎದೆಯನ್ನು ನಡುಗಿಸುವಂತಿವೆ. ಅಯ್ಯೋ ಅಯ್ಯೋ, ನನ್ನ ಕುದುರೆ, ನಿಲ್ಲು ನಿಲ್ಲು, ನನ್ನನ್ನು ಬಿಟ್ಟು ಓಡಬೇಡ ಕುದುರೆ. ಅಯ್ಯೋ, ಹೊರಟೇ ಹೋದ್ಯಾ? ದಿಕ್ಕೇ ತೋಚುತ್ತಿಲ್ಲ, ಏನು ಮಾಡುವುದೀಗ? ಏ ಏ, ದೂರದಲ್ಲಿ ಹೊಗೆ ಕಾಣಿಸುತ್ತಿದೆ, ಬಹುಶಃ ಮನುಷ್ಯರಿರಬೇಕು. ಹೇಗಾದರಲ್ಲಿಗೆ ತಲುಪುತ್ತೇನೆ, ಕುಡಿಯೋಕೆ ನೀರಾದರೂ ಸಿಗಬಹುದು.
ಬನ್ನಿ ಬನ್ನಿ.
ಮೀಸಲು ಮರದ ಎಣ್ಣವ ತಂದು ದಾರೆ ಎರೆದೆವು ತಾಯೇ. ಕುರಿಕೊಂಬಿದ ಹುಂಜಾವ ಕೊಯ್ದು ಹಾರವ ಹಾಕ್ಯಾವ ತಾಯೇ.
ನೀರು, ನೀರು, ಯಾರಾದ್ರೂ ಸ್ವಲ್ಪ ಕುಡಿಯೋಕ್ ನೀರ್ ಕೊಡಿ, ಯಾರಾದ್ರೂ ಸ್ವಲ್ಪ ಕುಡಿಯೋಕ್ ನೀರ್ ಕೊಡಿ.
ಏ ಬಿಡ್ರಲ್ಲ, ಅವನು ನೋಡಕ್ಕೆ ನಮ್ಮಂಗೆ ಕಿವಿ ಬಾಯಿ ಕಣ್ಣು ಇರೋ ಮನುಷ್ಯನಾಗೆ ಕಾಣ್ತಾನೆ. ಅವನು ಮನುಷ್ಯನಾಗೆ ಬಾಯಾರಿ ನೀರ್ ಕೇಳಿದ್ರೆ ಕೊಡೋದು ನಮ್ ಧರ್ಮ ಅಲ್ವಾ?
ಅಪ್ಪ, ಹೋದ್ ಜೀವ ಬಂದಂಗಾಯ್ತು. ಯಾರಪ್ಪ, ಯಾರಪ್ಪ ನೀವೆಲ್ಲ ಇಲ್ಲಿಗೆ ಹೇಗ್ ಬಂದ್ರಿ?
ಹಾ, ನಾವ್ ಇಲ್ಲಿಗೆ ಯಾಕೆ ಬಂದ್ವಾ? ನಮ್ ತಾತ ಮುತ್ತಾತ ಕಾಲದಿಂದ ನಾವ್ ಈ ಕಾಡ್ನಾಗೆ ಜೀವನ ಮಾಡ್ತಿದ್ದೀವಿ. ನಮ್ಮ ಅಜ್ಜ ಹೇಳ್ತಿದ್ದ, ನಮ್ ಮುತ್ತಾತ ಹುಟ್ಟದ ಮೇಲೆ ಅಂತೆ ಆ ಸೂರ್ಯ ಹುಟ್ಟಿದ್ದು. ನಾವೆಲ್ಲ ಈ ಕಾಡ್ನಾಗೆ ಯಾವ ತರಾಗಿ ಜೀವನ ಮಾಡ್ತಿದ್ದೀವಿ. ಅದ್ ಸರಿ ನರ್ಮಸ, ನೀನ್ಯಾರು ಹೇಳು?
ನಾನು ಮಾರ್ಷ್, ಕಾರ್ವೆಲ್ ಮಾರ್ಷ್. ನಾನೊಬ್ಬ ಬ್ರಿಟಿಷ್ ಅಧಿಕಾರಿ. ಈ ಕಾಡಿನಲ್ಲಿರೋ ದೂರದಿಂದ ಬೆಟ್ಟದಿಂದ ಬಂದೆ. ಈ ಕಾಡಿನಲ್ಲಿರೋ ಬೆಟ್ಟ ಗುಡ್ಡಗಳನ್ನೆಲ್ಲ ಬಗೆದು ಚಿನ್ನ ಬೆಳ್ಳಿಗಳನ್ನ ಹೊರ ತೆಗಿತೀವಿ. ದೊಡ್ಡ ದೊಡ್ಡ ಮರಗಳನ್ನು ಕಡೆದು ಕೋಟಿಗಟ್ಟಲೆ ಹಣಕ್ಕೆ ಮಾರ್ತೀವಿ. ಅಂತದ್ರಲ್ಲಿ ಇಂಥ ಘೋರವಾದ ಮರಗಳನ್ನೆಲ್ಲ ಬಿಡ್ತೀವಾ? ಈ ಮರಗಳನ್ನೆಲ್ಲ ಕಡೆದು ಕೋಟಿಗಟ್ಟಲೆ ಹಣಕ್ಕೆ ಮಾರಿ ವಿಮಾನ ತಗೊಂಡು ಚಂದ್ರಲೋಕಕ್ಕೆ ಹೋಗ್ತೀವಿ.
ಏನು, ಚಂದ್ರ ಲೋಕಕ್ಕೆ ಹೋಗೋದಾ? ಚಂದ್ರ ಮೇಗೇನೋ ಹೋಗ್ತೀರಿ, ಅಲ್ಲಿಂದ ಕೆಳಗೂ ಇಳಿತೀರಿ, ತಿನ್ನೋಕೆ ಮಾಡ್ತೀರಿ?
ಹಾ, ಇದೇ ಇದೆಯಲ್ಲ, ಚಿನ್ನನ ಬಗೆಯೋದು, ಚಿನ್ನದ ನಾಣ್ಯಗಳನ್ನ ತಯಾರು ಮಾಡೋದು, ನಿಮ್ಮಂತವರು ಶ್ರಮ ಬಳಸ್ಕೊಂಡು ಫ್ಯಾಕ್ಟರಿ ಕಟ್ಟೋದು.
ಭೂಮಿ ಬಗೆದು ಚಿನ್ನ ತೆಗಿಬೋದು, ಆದ್ರೆ ಭೂಮಿ ತಾಯಿ ಬೆಳೆ ಕೊಟ್ರೆ ಅಲ್ವಾ ತಿನ್ನೋಕಾಗೋದು.
ನಾಗರಿಕತೆ ಐತಾ ನಿಮ್ಗೆ? ನನ್ ಮಾತು ಅರ್ಥ ಆಗಲ್ಲ ಬಿಡಿ. ನೀವೇನೋ ಈ ಕಾಡಿನಲ್ಲಿ ಕಾಡು ಪ್ರಾಣಿಗಳಾಗಿ ಜೀವನ ಮಾಡುತ್ತಿದ್ದೀರಿ. ಆದರೆ ನಿಮ್ಮ ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳು ನಮ್ಮಂಗೆ ಆಧುನಿಕ ಜನ ಆಗ್ಬೇಕು ತಾನೇ? ಈ ಜಗತ್ತನ್ನೇ ಆಳುವ ರಾಜನ ಸೇವಕನಾಗಿ ಬದುಕ್ತೇನೆ. ನನ್ನ ನಂಬಿ ನನ್ನ ಜೊತೆ ಬನ್ನಿ. ಪೂರ್ಣಚಿ, ನನಗೆ ಈ ಕಾಡಿನ ಸಂಪೂರ್ಣ ಪರಿಚಯ ಆಗಬೇಕು.
ಆಯ್ತು. ಅಗೋ ಅಲ್ಲಿ ಕಾಣ್ತಿದೆಯಲ್ಲ ಬೆಟ್ಟ, ಬಲೇ ದೊಡ್ಡದು.
ಅಗೋ ಅಲ್ಲಿ ಕಾಣ್ತಿದೆಯಲ್ಲ ನದಿ, ಬೆಟ್ಟದ ಮೇಲಿಂದ ಬೀಳುತ್ತೆ.
ಆ ನದಿಗೆ ಅಣೆಕಟ್ಟನ್ನು ಕಟ್ಟಿ ಕರೆಂಟ್ ಉತ್ಪಾದನೆ ಮಾಡೋಣ. ಆಗ ನಿಮ್ಮ ಹಳ್ಳಿಗೂ ಕರೆಂಟ್ ಬರುತ್ತೆ.
ಅಗೋ ಅಲ್ಲಿ ಕಾಣ್ತಿದೆಯಲ್ಲ ಬೆಟ್ಟ, ಅದಕ್ಕೆ ನಾವು ಒತ್ತೆರೆದು ಕೈ ಮುಗಿತೀವಿ.
ಆ ಬೆಟ್ಟನ ಬಗೆದು 1000 ಚಿನ್ನ ಬೆಳ್ಳಿಗಳನ್ನ ಹೊರತೆಗಿತೀವಿ. ಅಷ್ಟೇ ಅಲ್ಲ, ವಜ್ರನೂ ಸಿಗಬಹುದು.
ಅಗೋ ಅಲ್ಲಿ ಕಾಣ್ತಿದೆಯಲ್ಲ ನದಿ, ಅದು ನಮ್ಗೆ ತಾಯಿ ಇದ್ದಂತೆ.
ಹೇಗಾದರೂ ಮಾಡಿ ಇಲ್ಲಿನಿಂದ ನಮ್ಮ ನಾಡಿನ ದಾರಿ ಕಂಡು ಹಿಡಿದು ಅಲ್ಲಿಂದ ಎಲ್ಲರನ್ನು ಕರೆಸಿ ನಿಮ್ಮನ್ನೇ ಬಳಸಿಕೊಂಡು ಈ ಮರಗಳನ್ನೆಲ್ಲ ಕಡೆದು ಇಲ್ಲಿ ಟೀ ಬೆಳೆಸ್ತೀನಿ.
ಅಗೋ ಅಲ್ಲಿ ಕಾಣ್ತಿದೆಯಲ್ಲ ಬೆಟ್ಟ ಗುಡ್ಡಗಳ ತಪ್ಪಲೇ ನಮಗೆ ಬದುಕು ಕಟ್ಕೊಳ್ಳೋ ಜಾಗ.
ಪೂರ್ಣಚ್ಚಿ, ಇಂತಹ ಘೋರವಾದ ಮರಗಳನ್ನೊಂದಿರುವ ಈ ಕಾಡಿಗೆ ವಾಲ್ಪರ ಎಂಬ ಹೆಸರು ಸೂಕ್ತ.
ಆ ವಾಲ್ಪರೈ ಚೆನ್ನಾಗಿದೆ, ಚೆನ್ನಾಗಿದೆ.
ನಾಳೆನೆ ನಮ್ಮ ನಾಡಿಗೆ ಹೋಗೋಣ. ಆ ಗೊತ್ತಾಗುತ್ತೆ ನೀವು ಎಷ್ಟು ಹಿಂದಿದ್ದೀರಿ ಎಂದು.
ಆಯ್ತು.
ಅವ್ವ, ಪೂರ್ಣಚ್ಚಿ ಇನ್ನೂ ಬರಲಿಲ್ಲವ್ವ. ಹೆದ್ರು ಬೇಡವ್ವ, ನಮ್ಮ ಪೂರ್ಣಚ್ಚಿ ಧೈರ್ಯವಂತ, ಅವ ಬಂದೇ ಬರ್ತಾನೆ. ಪೂರ್ಣಚ್ಚಿ ನನ್ನ ಅವನ ಜೊತೆ ಕಳಿಸ್ಲೇಬಾರ್ದಿತ್ತು.
ಹೇಗೋ ನಮ್ಮ ಪೂರ್ಣಚ್ಚಿ ಬಂದೇ ಸಾಕು. ಬರೋದೇನು ಬಂದೇ ಬಿಟ್ಟೆ.
ಏನು, ಪೂರ್ಣಚ್ಚಿ ಬಂದೇ ಬಿಟ್ಯಾ? ಅವ್ವಯ್ಯ, ಪೂರ್ಣಚ್ಚಿ ಬಂದೇ ಬಿಟ್ಟ. ಏನು, ಪೂರ್ಣಚ್ಚಿ ಬಂದ್ಬಿಟ್ಟ? ಪೂರ್ಣಚ್ಚಿ ಬಂದ್ಬಿಟ್ಟ? ನಾವೆಲ್ಲ ಎಷ್ಟು ಹೆದ್ರು ಬಿಟ್ಟಿದ್ವಿ.
ಎದ್ರೋದೇಕೆ, ಕೂತ್ಕೊಳ್ಳಿ. ಹೇಳೋ ವಿಷಯ ತುಂಬಾ ಐತಿ. ನಾವೆಲ್ಲ ಕಾಡು ಪ್ರಾಣಿಗಳಾಗಿ ಜೀವನ ಮಾಡ್ತಿದ್ದೀವಿ. ಆದ್ರೆ ಹಳ್ಳಿಲಿ ದೊಡ್ಡ ದೊಡ್ಡ ಕಟ್ಟಡಗಳು, ದೊಡ್ಡ ದೊಡ್ಡ ಮರಗಳು, ನೂರಾರು ಜನರನ್ನು ಹೊತ್ಕೊಂಡು ಹೋಗೋ ಮೋಟಾರು ಗಾಡಿಗಳನ್ನು ಮನುಷ್ಯ ಕಂಡುಕೊಂಡಿದ್ದಾನೆ. ಸಾಲು ಸಾಲು ಬೀದಿಯಲ್ಲಿ ಬೀದಿ ದೀಪಗಳು, ನೂರಾರು ಜನರು. ಆ ಸಾಹೇಬ ಹೇಳಿದ್ದೆಲ್ಲ ನಿಜ. ಆ ಸಾಹೇಬ ಹೇಳಿದಂತೆ ಇಲ್ಲಿರೋ ಮರಗಳನ್ನು ಕಡಿಯೋಣ, ಟೀ ಬೆಳೆಯೋಣ. ಆಗ ನಮ್ಮ ಕಾಡಿಗೂ ಬೆಳಕು ಬರುತ್ತೆ.
ಪೂರ್ಣಚ್ಚಿ, ನಿಂಗೆ ತಲೆಗಿಲೆ ಕೆಟ್ಟಿಲ್ಲ ತಾನೆ? ಆ ಪ್ಯಾಟೆ ಮನುಷ್ಯನ ಜೊತೆ ಹೋಗಿ ನಿಂಗೂ ತಲೆಯನ್ನು ಕೆಟ್ಟಂಗಿತ್ತ.
ಅಲ್ಲ, ಸರಿಯಾಗಿ ಯೋಚನೆ ಮಾಡು. ಈ ಮರಗಳು ನಮ್ಗೆ ದೇವತೆಗಳಿದ್ದಂಗೆ. ಮಳೆ, ಗಾಳಿ, ಬೆಳಕು ಇವುಗಳನ್ನೆಲ್ಲ ಕೊಡ್ತಿರೋ ದೇವತೆ. ಇವುಗಳನ್ನ ಕಡಿದ್ರೆ ನಮ್ಗೆ ಉಳಿಯೋಕ್ಕಾಗುತ್ತಾ? ಬ್ಯಾಡ, ನಾವೀಗ ಹೆಂಗಿದೀವೋ ಹಂಗೆ ಇದ್ಬಿಡೋಣ. ಹೌದು, ನಾವೀಗ ಹೆಂಗಿದೀವೋ ಹಂಗೆ ಇದ್ಬಿಡೋಣ.
ನಮ್ಮದೇನೋ ಸರಿ, ಆದರೆ ನಮ್ಮ ಮಕ್ಕಳು ಮೊಮ್ಮಕ್ಕಳು ಈ ಕಾಡಿನಲ್ಲಿ ಕಾಡು ಪ್ರಾಣಿಗಳಾಗಿ ಬದುಕೋದು ನಂಗೆ ಚೂರು ಇಷ್ಟವಿಲ್ಲ. ನಾನು ಸರಿಯಾದ ಯೋಚನೆ ಮಾಡೇ ನಿರ್ಧಾರಕ್ಕೆ ಬಂದಿದ್ದೇನೆ. ಇಲ್ಲಿರೋ ಮರಗಳನ್ನು ಕಡಿಯೋಣ. ಆ ಸಾಹೇಬ ಏನು ಹೇಳ್ತಾನೋ ಅದನ್ನೇ ಕೇಳೋಣ. ಆ ಸಾಹೇಬ ಹೇಳಿದ್ದನ್ನು ಕೇಳದಿದ್ದರೆ ಅವನು ನಮ್ಮನ್ನು ಕೊಲ್ಲದಂತೂ ಕರೆ.
ಅಯ್ಯಯ್ಯೋ, ಮೋಟಾರು, ಅಯ್ಯಯ್ಯೋ, ಮೋಟಾರು!
ಹೆದರಬೇಡಿ, ಇದೇ ಮಹಾ ಮೋಟಾರ್ ಗಾಡಿ, ಇದ್ರಾಗೇನ ಬಂದಿದ್ದು.
ಹೌದಾ?
ಪೂರ್ಣಚ್ಚಿ, ಮರ ಕಡಿಯುವುದನ್ನು ಈಗಲೇ ಆರಂಭಿಸೋಣ. ಬನ್ನಿ, ಎಲ್ಲರೂ ಹೋಗೋಣ.
ಇಷ್ಟು ದಿನ ಈ ಮರ ನಮಗೆ ನೆರಳು ಕೊಡ್ತಾ ಇತ್ತು, ತಿನ್ನೋಕೆ ಆಹಾರ ಕೊಡ್ತಾ ಇತ್ತು,
ಮೋಡಗಳನ್ನು ತಡೆದು ಮಳೆ ಸುರಿಸ್ತಾ ಇತ್ತು.
ಪೂರ್ಣಚ್ಚಿ, ಮಾತು ಕಡಿಮೆ ಮಾಡಿ ಬೇಗ ಬೇಗ ಮರ ಕಡೀರಿ.
ಆಯ್ತು ಸಾಹೇಬ್ರೆ.
1934ರಲ್ಲಿ ಮಾರ್ಷ್ ಏನೋ ನಿಧನ ಹೊಂದಿದ್ದ. ಆದರೆ ಕತೆ ಇಲ್ಲಿಗೆ ಮುಗಿಯಲಿಲ್ಲ, ಕತೆ ಈಗ ಶುರು ಅಷ್ಟೇ. ದಟ್ಟ ಅಡವಿಯ ನಡುವಿನ ಒಂದು ಪುಟ್ಟ ಅಡವಿಯಂತಿದ್ದ ವಾಲ್ಪರ ಎಂಬ ಆದಿವಾಸಿಗಳ ತಾಣ ಕೆಲವೇ ಕೆಲವೇ ವರ್ಷಗಳಲ್ಲಿ ಅಲ್ಲಿನ ಪ್ರಕೃತಿಯೆಲ್ಲ ಮಾಯವಾಗಿ ಎಲ್ಲಿ ನೋಡಿದರೂ ನಗರ ಹುಟ್ಟಿ ಲಕ್ಷ ಲಕ್ಷಕ್ಕೂ ಹೆಚ್ಚು ಜನಸಂಖ್ಯೆಯಿಂದ ಬೆಳೆಯುತ್ತಲೇ ಇದೆ. ಈ ಬೆಳವಣಿಗೆಯನ್ನು ನಾಗರಿಕತೆ ಎನ್ನಬಹುದಾ ಅಥವಾ ಮನುಷ್ಯ ಪ್ರಕೃತಿಯ ಮೇಲೆ ಮಾಡುತ್ತಿರುವ ಅತ್ಯಾಚಾರ ಎನ್ನಬಹುದಾ? ಆದಿವಾಸಿ ಜನಗಳು ಪ್ರಕೃತಿಯ ಒಂದು ಭಾಗವಾಗಿ ಅದರ ಸಮತೋಲನಕ್ಕೆ ಪೂರಕವಾಗಿ ಬದುಕುತ್ತಿದ್ದರು. ಆದರೆ ಈ ಮನುಷ್ಯ ತನ್ನ ಸ್ವಾರ್ಥಕ್ಕಾಗಿ, ತನ್ನ ದುರಾಸೆಗಾಗಿ ತನ್ನ ತಾಯಿಯ ಮಡಿಲಿಗೆ ಕೊಡಲಿ ಇಟ್ಟಿದ್ದಾನೆ. ಈಗ ಅಲ್ಲಿನ ಜೀವ ಸಂಕುಲಗಳ ಪರಿಸ್ಥಿತಿ ಹೇಗಿದೆ ಗೊತ್ತಾ? ನೀವೇ ನೋಡಿ.
ಅಮ್ಮ ಅಮ್ಮ, ಹೊಟ್ಟೆ ಹಸಿದಿದೆ, ಹಣ್ಣೆಲ್ಲಮ್ಮ?
ಮರಗಳೇ ಇಲ್ಲ, ಇನ್ನೆಲ್ಲಿಂದ ಹಣ್ಣು ಕೊಡ್ಲಪ್ಪ? ಎಲ್ಲಿ ನೋಡಿದ್ರು ಟೀ ಪ್ಲಾಂಟೇಶನ್. ಇರು, ಇಲ್ಲೆಲ್ಲ ಹುಡುಕ್ತೀನಿ, ಸಿಗ್ಬಹುದೇನೋ. ಮರಗಳಿಲ್ಲ, ನೆಲದ ಮೇಲೆ ಓಡಾಡಬೇಕು, ಹುಷಾರು. ಅಯ್ಯೋ ಮಗನ, ಏನಾಯ್ತಪ್ಪ? ಎದ್ದೇಳಪ್ಪ,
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 ಎದ್ದೇಳು, ಎದ್ದೇಳು, ಎದ್ದೇಳಪ್ಪ.
ಎದ್ದೇಳಪ್ಪ, ಈ ಹಾಳಾದ ಮನುಷ್ಯನಿಂದ ಹೀಗೆ ಎಷ್ಟು ದಿನ ಅಂತ ಕಷ್ಟ ಪಡ್ಬೇಕು? ನಮ್ಮ ತಾತ ಎಲ್ಲ ಮುತ್ತಾತರವರ ಕಾಲದಲ್ಲಿ ಗಗನಚುಂಬಿ ಮರಗಳಿಂದ ಕೂಡಿದ ಅತ್ಯಾದ್ಯವಾದ ಕಾಡಿನ ಮರಗಳ ಮೇಲ್ಛಾವಣಿಯ ಮೇಲೆ ಹಾರಾಡ್ಕೊಂಡು ಸ್ವಚ್ಛಂದವಾಗಿ ಬದುಕುತ್ತಿದ್ದಾರಂತೆ. ತರತರವಾದ ಹಣ್ಣುಗಳನ್ನು ತಿನ್ನುತ್ತಾ, ನೂರಾರು ಬಗೆಯ ಹೂಗಿಡಗಳ ತನ್ನನ್ನು ತಿನ್ನುತ್ತಾ ಸಂತೋಷದಿಂದ ನಲಿದಾಡುತ್ತಿದ್ದಾರಂತೆ. ಕೊಂಬೆಯಿಂದ ಕೊಂಬೆಗೆ ಎಷ್ಟೋ ಮರಗಳ ಬೀಜ ಪ್ರಸರಣ ಮಾಡುತ್ತಿದ್ದಾರಂತೆ. ಅವರು ನೆಲಕ್ಕೆ ಇಳಿಯುವ ಹಾಗೆ ಇರುತ್ತಿರಲಿಲ್ಲ. ಅಂತ ದಟ್ಟವಾದ ಕಾಡಿತ್ತಂತೆ, ಅಂತ ದಟ್ಟವಾದ ಕಾಡಿತ್ತಂತೆ.
ಅನಾದಿ ಕಾಲದಿಂದ ನಗಿಸುತ್ತಾ ನಲಿಸುತ್ತಾ ಸಂತೋಷದಿಂದ ಕುಣಿಸುತ್ತಾ ಬದುಕುತ್ತಿದ್ವಿ. ಆಡುವ ಹಕ್ಕಿ ಅಂತಲೇ ನಮ್ಮನ್ನೆಲ್ಲರೂ ನೋಡಿ ಕೇಳಿ ನಲಿಯುತ್ತಿದ್ದರು. ಆದರೆ ನೀವು ಶ್ರೀಮಂತರಾಗುವ ಸಲುವಾಗಿ ನಮ್ಮ ಅಮೂಲ್ಯ ಸಂಪತ್ತಾದ ಕಾಡನ್ನು ಕಡಿದು ಹಾಳು ಮಾಡುತ್ತಿದ್ದೀರಾ. ಇದರಿಂದ ನಮಗೆ ಬದುಕುವುದು ತುಂಬಾ ಕಷ್ಟವಾಗುತ್ತಿದೆ. ನಾವು ಈಗಾಗಲೇ ಅಳಿವಿನ ಅಂಚಿನಲ್ಲಿದ್ದೇವೆ. ನಮ್ಮನ್ನು ಬದುಕಲು ಬಿಡಿ, ನೀವು ಬದುಕಿ.
ನಮಗೆ ತಿನ್ನಲು ಆಹಾರವಿಲ್ಲ, ಎಲ್ಲವನ್ನು ನೀವೇ ತಿನ್ನುವಿರಿ, ತಿಂದು ಹೆಚ್ಚಾಗಿ ಹಾಳು ಮಾಡುತ್ತೀರಿ. ನಾವು ಆಹಾರ ಹುಡುಕುತ್ತಾ ಊರೆಡೆಗೆ ಬಂದರೆ ನಮ್ಮನ್ನು ಕೆಂಡದಲ್ಲಿ ಬೀಳಿಸಿ ಬಂಧಿಸಿ ಹಿಂಸಿಸುತ್ತೀರಿ. ನಮ್ಮ ಹೊಟ್ಟೆ ಹಸಿವಿನ ಬಗ್ಗೆ ನೀವು ಚೂರು ಗಮನಿಸುವುದಿಲ್ಲ. ನಮ್ಮ ಚರ್ಮ ಮತ್ತು ದಂತಗಳು ನಿಮ್ಮ ಪ್ರತಿಷ್ಠೆಯನ್ನು ಹೆಚ್ಚಿಸುವ ಅಲಂಕಾರದ ವಸ್ತುಗಳಾಗಿವೆ. ಒಮ್ಮೆ ಯೋಚಿಸಿ, ಒಂದಾನೊಂದು ಕಾಲದಲ್ಲಿ ನೀವು ಹೇಳುತ್ತಿರುವ ಈ ಊರು ನಮಗೆ ಗೂಡಾಗಿದ್ದ ಕಾಡೇ ಆಗಿತ್ತು. ನಿಮಗೆ ಬದುಕಲು ಎಷ್ಟು ಹಕ್ಕಿದೆಯೋ ಅಷ್ಟೇ ಹಕ್ಕು ನಮಗೂ ಇದೆ. ನೀವು ಬದುಕಿ, ನಮ್ಮನ್ನು ಬದುಕಲು ಬಿಡಿ.
ಚೀಫ್ ಪ್ಲಾಂಟೇಶನ್, ಫ್ಯಾಕ್ಟರಿ, ಸೈಟ್ ಹೀಗೆ ಹಲವು ನೆಪವನ್ನೊಡ್ಡಿ ಅಭಿವೃದ್ಧಿಯ ಹೆಸರಿನಲ್ಲಿ ವಿಪರೀತವಾಗಿ ಕಾಡನ್ನು ಕಡಿಯುತ್ತಿದ್ದೀರಿ. ಇದರ ಪರಿಣಾಮವಾಗಿ ಕೇರಳ, ಕೊಡಗು, ಮಡಿಕೇರಿ ಇನ್ನೂ ಹಲವು ಕಡೆ ಪ್ರಕೃತಿ ವಿಕೋಪಕ್ಕೆ ಒಳಗೊಂಡಿದೆ. ನೀವು ಮಾಡುತ್ತಿರುವ ಈ ಅನಾಚಾರದ ಕೆಲಸವನ್ನು ನಿಮಗಿಂತಲೂ ಹೆಚ್ಚಾಗಿ ನಾವು ಅನುಭವಿಸುವಂತಾಗಿದೆ. ಆದರೆ ನಮಗಾದ ನೋವು ಕೇಳುವವರ್ಯಾರು? ನಮಗಾಗಿ ಮರುಗುವವರ್ಯಾರು? ನಮಗೆ ಪುನರಾವರ್ತಿಸಿ ಗಂಜಿ ಕೇಂದ್ರವನ್ನು ನಿರ್ಮಿಸಿಕೊಡುವವರ್ಯಾರು? ಎಚ್ಚೆತ್ತುಕೊಳ್ಳಿ. ಈ ಕಾಡು ನಮ್ಮ ನಿಮ್ಮೆಲ್ಲರ ಗೂಡು. ನಮ್ಮನ್ನು ಉಳಿಸಿ, ನೀವು ಉಳಿಯಿರಿ.
ಹೌದು, ಈ ಭೂಮಿ ಮೇಲೆ ಮನುಷ್ಯನಿಗೆ ಬದುಕಲು ಎಷ್ಟು ಹಕ್ಕಿದೆಯೋ ಅಷ್ಟೇ ಹಕ್ಕು ಇಡೀ ಜೀವ ಸಂಕುಲಕ್ಕೂ ಇದೆ. ಆದರೆ ಈ ಮನುಷ್ಯ ತನ್ನ ಆಕ್ರಮಣಕಾರಿ ಮನೋಭಾವನೆಯಿಂದ ಹಸಿರನ್ನು, ನಮ್ಮೆಲ್ಲರ ಬದುಕನ್ನು ಸರ್ವನಾಶ ಮಾಡಲು ಇಳಿಯುತ್ತಿದ್ದಾನೆ. ಇದು ಹೀಗೆ ಮುಂದುವರೆದರೆ ಇಡೀ ಜೀವ ಸಂಕುಲವೇ ನಾಶವಾಗಿ ಹೋಗುತ್ತದೆ.
ಈ ಜೈವ ಸಂಕುಲವೇ ನಾಶವಾಗಿ ಹೋಗುವುದಾ? ಆದರೆ ನಮ್ಮ ಪೀಳಿಗೆಗೆ ನಾವೆಲ್ಲ ಏನು ಮಾಡುವುದು?
ಬೇರೆ ಪರಿಹಾರ ಎಲ್ಲಿ ಹುಡುಕುತ್ತೀರಿ? ನಮ್ಮ ಗೂಡಾಗಿರುವ ಕಾಡನ್ನು ಉಳಿಸುವುದು ಮತ್ತು ಬೆಳೆಸುವುದು.
ಕಾಡನ್ನು ಉಳಿಸಿ, ನಾಡು ಬೆಳೆಸಿ.
ಮುಂದೆ ಕರ್ಸಿ ಹೇಳಿಸ್ಬೇಕು.